Audio Jungle.
ಎಂದು ನಾನು ಧ್ಯಾನಿಸುವೆ. ಉದಯನ ಪಾತ್ರವ ಸೃಷ್ಟಿಸಿದ ಗೋಲೂರವನ್ನು ಗೌರವಿಸುವೆ. ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆಯುವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಮನವನ್ನು ಸೆಳೆದಂತೆ ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆಯುವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ.
ಕನ್ನಡ ತಾಯಿ, ನನ್ನ ಚಿನ್ಮಯಿ, ಕನ್ನಡ ತಾಯಿ, ನನ್ನ ಚಿನ್ಮಯಿ.
ಕನ್ನಡ ರಾಜ್ಯೋತ್ಸವದ 69ನೇ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಸಾಮಾಜಿಕವಾಗಿ ಕಲೆಗೆ ಬೆಲೆ ಕೊಟ್ಟು ಇವತ್ತು ನಾಗಣ್ಣವರು ಈ ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ. ಪ್ರತಿ ವರ್ಷ ಕೂಡ ಇದೇ ತರ ಮಾಡ್ತಾ ಇದ್ದಾರೆ. ಅವರಿಗೆ ಸ್ನೇಹ ಬಳಗ ತುಂಬಾ ದೊಡ್ಡದಿದೆ. ಎಲ್ಲರ ಸಹಕಾರ ಹೀಗೆ ಕೊಡ್ತಾ ಇರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕನ್ನಡ ಪ್ರತಿಭೆ ಕುಟುಂಬಕ್ಕೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ತಮಗೂ ಕೂಡ ಈ ಮುಖಾಂತರ ನಾಡಿನ ಜನತೆಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
Thank you.
ಈ ದಿನ ಏನಿದೆ ಪ್ರತಿಭೆ ಕುಟುಂಬ, ಇದು ನಮ್ಮ ಸಂಸ್ಥಾಪಕರು ನಮ್ಮ ನಾಗಣ್ಣ ಅವರು. ಇವರ ಒಂದು ಈ ಕುಟುಂಬದಲ್ಲಿ ತುಂಬ ಜನ ಗಾಯಕರಿದ್ದಾರೆ. ಅವರಿಗೆ ತುಂಬ ಅವಕಾಶಗಳು ಕೊಟ್ಟು ಯಾರ್ಯಾರೋ ಎಲ್ಲೆಲ್ಲೋ ಮೆರಿತಾ ಇದ್ದಾರೆ.
ಈ ಸಲುವಾಗಿ ಈ ದಿನ ನಾವು ಕನ್ನಡ ರಾಜ್ಯೋತ್ಸವ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಏನು ಹಮ್ಮಿಕೊಂಡಿದ್ದೀವಿ, ಇದನ್ನ ತುಂಬಾ ನಾಗಣ್ಣ ಅವರು, ಹೇಮಾವತಿ ಮೇಡಮು, ರೇಣುಕಾ ಅಕ್ಕ, ರಾಮಚಂದ್ರ ಅವರು, ಇನ್ನಿತರ ಎಲ್ಲ ಗಾಯಕರು ಸೇರಿ ಒಟ್ಟಿಗೆ ಈ ದಿನ ನಾವು ಅಕ್ಷರ ಆಡಿಟೋರಿಯಂ ಇಲ್ಲಿ ವಿಭರ್ಚನೆಯಿಂದ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಪ್ರತಿಭೆ ಕುಟುಂಬದಿಂದ ಕನ್ನಡ ರಾಜ್ಯೋತ್ಸವನ ಸುಮಾರು 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಇದು 10ನೇ ಕಾರ್ಯಕ್ರಮ. ನಾಗಣ್ಣ ಮತ್ತೆ ನಾನು ಇಬ್ರು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ತರ SM ಅಂತ ಇದೆ, ಅದರಿಂದ ಎಲ್ಲರಿಗೂ ಪರಿಚಯ ಆಗಿ ಎಲ್ಲ ಗಾಯಕ ಗಾಯಕಿಯರು ಎಲ್ಲರನ್ನು ಇಲ್ಲಿ ಕರೆದು ವೇದಿಕೆ ಕೊಟ್ಟು ಹಾಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಹಿಂಗೆ ಹೆಚ್ಚಿನ ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ಹಾರೈಸ್ತೀನಿ. ಹಾಗೆ ಒಂದ್ ಸೆಕೆಂಡ್, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ.
ಇದು ನಂದು 10ನೇ ಈವೆಂಟ್ ಆಗಿರ್ತದೆ. ಪ್ರತಿಯೊಬ್ಬ ಗಾಯಕ ಗಾಯಕಿಯರನ್ನೆಲ್ಲರನ್ನು ಪ್ರೋತ್ಸಾಹಿಸಿ ಎಲ್ಲರನ್ನು ಒಂದು ವೇದಿಕೆ ಕೊಟ್ಟು ನಮ್ಮ ಈ ದಿನ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಈ ಸಲ ಎಲ್ಲ ಸ್ನೇಹಿತರಿಂದ ನಾವು ಸಲಹೆ ತಗೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇನ್ನು ಮುಂದೆ ಹೀಗೆ ಮುಂದುವರಿಯುತ್ತಾ ಇರುತ್ತೆ. ಹಾಗೆ ನಮ್ಮ ಹೆಚ್ಚಿನ ಇನ್ನೊಬ್ಬರಾದ ನಮ್ಮ ಹೇಮಾವತಿ ಅಕ್ಕ ಹಾಗೂ ಹೇಮಾವತಿ ಮೇಡಮ್ ಹಾಗೂ ರೇಣುಕಾ ಅಕ್ಕ ಅವರು ಇದು ಮಾಡ್ತಾರೆ, ಮಾತಾಡ್ತಾರೆ. ಅವ್ರ ಕಡೆಯಿಂದ ಒಂದೆರಡು ಮಾತಾಡಿ ಕೇಳಿ.
ನಮ್ಮ ಬ್ರದರ್ ಹುಣಸೂರು ನಾಗಣ್ಣ ಅವರು ತುಂಬ ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಕೈ ಜೋಡಿಸಿದ್ದೀವಿ. ಇನ್ನೂ ಹೀಗೆ ಮುಂದುವರಿಯುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಕೊಡ್ತೀವಿ. ಎಲ್ಲರಿಗೂ ತುಂಬ thanks.
November 69ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಇವತ್ತು ನಮ್ಮ ನಾಗಣ್ಣ ಹುಣಸೂರು ಅವರು ಅವರ ಸಾರಥ್ಯದಲ್ಲಿ ಅಕ್ಷರ ಆಡಿಟೋರಿಯಂ ಕಮಲಾನಗರದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿಭೆ ಕುಟುಂಬದಿಂದ ಹಲವಾರು ಗಾಯಕರು ಇಲ್ಲಿ ಬಂದಿದ್ದಾರೆ. ನೆಲೆಸಿ ಹಾಡ್ತಾ ಎಂಜಾಯ್ ಮಾಡ್ತೀವಿ. ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲ ಈ ಕಡೆ ಫ್ರಂಟ್.